Next if. If ನೋಡಿ, ಸಣ್ಣ ಪದ. ಇಫ್ ನ ನಾವು ಬೇರೆ ಕಡೆನೂ ಬಳಸ್ತೀವಿ. ಈವನ್ if ಅಂತ ಬಳಸ್ತೀವಿ. Only if, even if, as if ಇವೆಲ್ಲ ಬರುತ್ತೆ. ಬರೀ ಇಫ್ ಬಂದಾಗ ಎರಡು ತರ ಬರುತ್ತೆ. ಒಂದು ಎಲ್ಲಿ ಬರುತ್ತೆ ಅಂತ ನಾನು ಹೇಳ್ತೀನಿ. ಇಲ್ಲಿ ಇಫ್ ನೋಡಿ, If it rains we will stay indoors. ಮಳೆ ಬಂದ್ರೆ ನಾವು ಒಳಗಡೆ ಇರೋಣ, ಅಲ್ಲ ನಾವು ಇರ್ತೀವಿ. Call me if you need any help. ಒಂದು ವೇಳೆ ನಿನಗೆ, ಒಂದು ವೇಳೆ ಅಂತ ಆ ಲೆಕ್ಕ. ಒಂದು ವೇಳೆ ಮಳೆ ಬಂದ್ರೆ ನಾವು ಮನೇಲಿ ಇರ್ತೀವಿ. Call me if you need help. ನಿನಗೆ ಸಹಾಯ ಬೇಕಾದ್ರೆ ನನಗೆ ಕಾಲ್ ಮಾಡು. ಬೇಕಾದರೆ, ಒಂದು ವೇಳೆ ನಿನಗೆ ಸಹಾಯ ಬೇಕಾದರೆ ಅಥವಾ ನಿನಗೆ ಸಹಾಯ ಬೇಕಾದರೆ, if you need help call me. If you study hard you will pass the exam. ನೀನು ಚೆನ್ನಾಗಿ ಓದಿದರೆ, ಕಷ್ಟಪಟ್ಟು ಓದಿದರೆ, ಈ ದರೆ ಇದೆಯಲ್ಲ ಅದೇ ಇಫ್. ಓದಿದ್ರೆ, ನೀನು ಕಷ್ಟಪಟ್ಟು ಓದಿದ್ರೆ ನೀನು ಪಾಸ್ ಆಗ್ತೀಯ. If they arrive early will go out for dinner. ಅವರು ಬೇಗನೆ ಬಂದ್ರೆ ನಾವು ಹೊರಗಡೆ ಡಿನ್ನರ್ಗೆ ಹೋಗ್ತೀವಿ. ಓಕೆ, ಸೊ ಇದು if simple
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸಿಂಪಲ್ ಆಗಿ ಯೂಸ್ ಮಾಡೋದು. ಇಫ್ ನ ನಾವು ಬೇರೆ ವರ್ಡ್ ಜೊತೆ only if, even if, as if ಇದು ಯೂಸ್ ಮಾಡಿದಾಗ ಅದ್ರದ್ದು ಮೀನಿಂಗ್ ಚೇಂಜ್ ಆಗುತ್ತೆ. ಓಕೆ, ಸೊ ಈಗ ಇಲ್ಲಿ ಇಫ್ ನ ಇನ್ನೊಂದು ಕಡೆ ನಾವು ಬಳಸ್ತೀವಿ, ಸಿಂಪಲ್ ಆಗಿ ಬಳಸ್ತೀವಿ. ಎಲ್ಲಿ? ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಅಲ್ಲಿ ಬಳಸ್ತೀವಿ ನಾವು. ಅಥವಾ ನೀವು I don't know ಅಂತ ಯೂಸ್ ಮಾಡಿದಾಗ, I don't know if she is okay, I don't know if they are coming today, I don't know if he is a doctor. Okay, ಅವನು ಡಾಕ್ಟ್ರು ಹೌದು ಅಲ್ವೋ ಅಂತ ನನಗೆ ಗೊತ್ತಿಲ್ಲ, I don't know if he is a doctor. ಅಲ್ಲಿ ನಾವು ಇಫ್ ಬಳಸ್ತೀವಿ. ಓಕೆ, ಅಲ್ಲಿ ಯಾಕೆ ಬಳಸ್ತೀವಿ, ಯಾಕೆ ಅನ್ನೋದಕ್ಕೆ ಪ್ರಶ್ನೆಗೆ ಉತ್ತರ ಇಲ್ಲ, ಅದು ಹಂಗೆ ಇರೋದು, ಹಂಗೆ ಬಳಸಬೇಕು. I don't know if you are okay with this.
I don't know if you are okay with this. I don't know whether you are okay with this. So if ಬದಲು ವೆದರ್, ವೆದರ್ ಬದಲು ಇಫ್ ಅನ್ನು ಹಾಕ್ಬೋದು. ಬಟ್ ವೆದರ್ ಹಾಕೋ ಕಡೆ ಎಲ್ಲ ಇಫ್ ಹಾಕ್ಲಿಕ್ಕೆ ಆಗಲ್ಲ, that is different ಇದು. Okay, so I don't know whether you are okay with this. I don't know if you are okay with this. ನನಗೆ ಗೊತ್ತಿಲ್ಲ ನಿಮಗೆ ಇದು ಓಕೆನಾ ಇಲ್ವಾ ಅಂತ. ಆ ಸಿಚುವೇಶನ್ ಅಲ್ಲಿ ನಾವು ಇಫ್ ಅನ್ನ ಬಳಸ್ತೀವಿ. ಆಗಿದೆಯಲ್ಲ ಇದು, I think complete ಆಗಿದೆಯಲ್ಲ. I think ನಾವು don't know ಬಂದಾಗ I don't know if ಅಂತ ಬರುತ್ತೆ. Okay, I hope you know, right? Next ಇದು after. After is a simple ಆಗಿ ಅದನ್ನು ಯೂಸ್ ಮಾಡ್ಬೋದು. After I finish my work, I will watch a movie. After I finish my work, I will watch a movie. ಏನು ಕೆಲಸ ನಾನು ಮುಗಿಸಿದ ನಂತರ ನಾನೊಂದು ಮೂವಿ ನೋಡ್ತೀನಿ. I watch a movie. Okay. She went to bed after she had dinner. She went to bed after she had dinner. Very simple. ಇಲ್ಲಿ ಟೆನ್ಸ್ ಯಾವ್ದು ಬೇಕಾದ್ರೆ ನೀವು ಹಾಕ್ಬೋದು. We'll go to the beach after the rain stops. We'll go to the beach after the rain stops. After a long day at work, he likes to relax. Okay, so after is a very simple conjunction. ಅದು ಬೇಕಾಗಿ ಇದಷ್ಟೇ ನಾನು ಹೇಳಿದ್ರೆ ದೋ, ಆಲ್ದೋ ಎರಡು ಒಂದೇನೆ. ಇಲ್ಲಿ ನೋಡಿ, I enjoyed the movie though it was a bit long. ಸ್ವಲ್ಪ ಚೇಂಜ್ ಅನ್ಸ್ಬೋದು. Although it was a bit long, ಅಥವಾ even though the movie was a bit long, I enjoyed the movie. Okay, she went for a walk though it was chilly outside. Chilly, chilly ಅಂದ್ರೆ ತುಂಬಾ ಚಳಿ ಇರುವಂಥದ್ದು. Although it was chilly outside, she went for a walk. Though it was chilly outside, she went for a walk. Or even though it was chilly outside, she went for a walk. Same meaning ಕೊಡುತ್ತೆ, ಸ್ವಲ್ಪ ಚೇಂಜಸ್ ಇದೆ, ಬಟ್ ಅಷ್ಟು ಡೀಪ್ ಆಗಿ ಈಗಲೇ ಹೋಗೋದು ಬೇಡ. Okay, you can go through all these examples. Next, as if, as though. These examples are very important. As if, as though. As if ಮತ್ತೆ as though ಎರಡು ಒಂದೇನೆ. There is no much difference. ತುಂಬಾ ಡೀಪ್ ಆಗಿ ನೋಡೋದಾಗ ಸ್ವಲ್ಪ ಡಿಫರೆನ್ಸ್ ಬರುತ್ತೆ, ಬಟ್ that's okay. ಮಾತಾಡ್ಬೇಕಾದ್ರೆ ನಾನು ತಲೆ ಕೆಡಿಸ್ಕೊಳ್ಳೋಣ. ಕನ್ನಡದಲ್ಲೂ ಅಂದ್ರೂ ಅಷ್ಟೇ, ರೈಟ್? ನೋಡಿ, ಆಸ್ if ಅಂತೆ, ಏನೋ ಎಂಬಂತೆ, ಏನೋ ಅಂಬಂತೆ, ಆ ಮೀನಿಂಗ್ ಬರುತ್ತೆ. He spoke as if he knew everything. ಇದು ಸಾಮಾನ್ಯವಾಗಿ ತುಂಬಾ ಜನ ಮಾಡೋದುಂಟು, ನಾವು ಕೆಲವು ಸಲ ಮಾಡ್ತೀವಿ ಇದನ್ನ. ನಮಗೆಲ್ಲ ಗೊತ್ತಿರೋರ ತರ ಮಾತಾಡ್ಬಿಡ್ತೀವಿ, ಆಮೇಲೆ ನಾವೇ ಪಶ್ಚಾತ್ತಾಪ ಪಡ್ತೀವಿ, ಈ ತರ ಮಾತಾಡಬಾರ್ದು, I shouldn't have spoken like this, ಈ ತರ, ರೈಟ್? He spoke, ಅವನು ಮಾತಾಡ್ದ, as if he knew everything. ಅವನಿಗೆ ಎವ್ರಿಥಿಂಗ್, ಅವನಿಗೆ ಎಲ್ಲವೂ ಗೊತ್ತಿರುವ ಅಂತೆ, ಗೊತ್ತಿರುವ ಹಾಗೆ, ಅಥವಾ ಅವನಿಗೆಲ್ಲವೂ ಗೊತ್ತಿರುವಂತೆ.
ಅವನು ಹೇಗೆ ಮಾತಾಡ್ದ ಅಂದ್ರೆ, ಅವನು ಮಾತಾಡ್ದ, he spoke ಹೇಗೆ? ಅವನಿಗೆ ಎಲ್ಲವೂ ಗೊತ್ತಿರುವಂತೆ. ಈ ವಂತೆ ಅಂತ ಹೇಳಿ ಯೂಸ್ ಮಾಡ್ತೀವಲ್ವಾ, ಅಥವಾ ಎಂಬಂತೆ. ಅವನಿಗೆ ಎಲ್ಲವೂ ಗೊತ್ತಿರುವಂತೆ, ಅಥವಾ ಅವನಿಗೆಲ್ಲದೂ ಗೊತ್ತಿರೋ ತರ, ಅವನಿಗೆಲ್ಲದೂ ಗೊತ್ತಿದೆಯೇನೋ ಅನ್ನೋ ತರ, ಇವೆಲ್ಲದನ್ನು ಹೇಳ್ಬೋದು, ರೈಟ್? ಎಲ್ಲದೂ ಗೊತ್ತಿದೆಯೇನೋ ಅನ್ನೋ ತರ ಅವನು ಮಾತಾಡ್ದ. She looked at me as if I had done something wrong. She looked at me, ಅವಳು ನನ್ನನ್ನು ನೋಡಿದ್ಲು, ನಾನು ಏನೋ ತಪ್ಪು ಮಾಡಿರುವಂತೆ, ನಾನೇನೋ ತಪ್ಪು ಮಾಡಿರೋ ತರ ನನ್ನನ್ನ ನೋಡ್. She looked at me, ನೋಡಿದಳು. ಓಕೆ, ವೆರಿ ಸಿಂಪಲ್, ಅಷ್ಟೇನೆ. It feels ಅನ್ಸುತ್ತೆ, as if time is passing quickly. It feels, it feels, it ಅಂದ್ರೆ ಏನು, ಏನು ಅಂತ ಕೇಳಿ. It feels ಅನ್ಸುತ್ತೆ, ಏನ್ ಅನ್ಸುತ್ತೆ? ಸಮಯ ಬೇಗನೆ ಕಳೆದ ಅನ್ಸುತ್ತೆ. ಏನನ್ಸುತ್ತೆ? ಸಮಯ ಬೇಗನೆ ಕಳೆದು ಹೋಗುತ್ತಿದೆಯೇನೋ ಎಂಬಂತೆ. ಸಮಯ ಯಾಕೋ ತುಂಬಾ ಬೇಗ ಹೋಗ್ತಾ ಇರೋ ತರ ಅನಿಸ್ತಾ ಇದೆ, ಅನ್ಸುತ್ತೆ ಅಥವಾ ಅನಿಸ್ತಾ ಇದೆ. It feels as if. Okay, she behaves as though, as if, as though, ಎಲ್ಲೂ ಎರಡು ಒಂದೇ. She behaves as though she doesn't care. She behaves, ಇಲ್ಲಿ as if, as though ಹಾಕ್ಬೋದು. It feels as though time is passing quickly. She behaves as though she doesn't care. ಅವಳು ಏನು ಕೇರ್ ಮಾಡಲ್ಲ ಎಂಬಂತೆ ವರ್ತಿಸ್ತಾ ಇದ್ದಾಳೆ, ವರ್ತಿಸ್ತಾಳೆ. ಓಕೆ, ಅವಳು ಕೇರ್ ಮಾಡದೆ ಇರೋ ತರ ನಡ್ಕೋತಾಳೆ. She behaves as though she doesn't care anybody. She smiled as though, she smiled as, ಎರಡು as ಇದೆ. Okay, she smiled as though she had won her prize. She smiled as though she had won a prize. ಅವಳು ಮುಗುಳ್ ನಕ್ಕಳು, ಸ್ಮೈಲ್ ಮಾಡಿದ್ಲು. ಅವಳು ಏನೋ ವಿನ್ ಆಗಿರೋರ್ ತರ ಸ್ಮೈಲ್ ಮಾಡಿದ್ಲು. ಅಂದ್ರೆ ಇದೇನಿದು, ವಿನ್ ಆಗಿ ಏನು ವಿನ್ ಆಗಿಲ್ಲ, ಆದ್ರೂ ವಿನ್ ಆಗಿರೋ ತರ ಸ್ಮೈಲ್ ಮಾಡಿದ್ಲು. ಇಲ್ಲೇನು ಇಲ್ಲಿ ಯಾವುದು ಸತ್ಯ ಅಲ್ಲ. ಇಲ್ಲಿ ನೋಡಿ, ಎಲ್ಲ ಕಾಂಟ್ರಾಸ್ಟ್ ಇರುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು ನೀವು. He spoke as if he knew everything. ಇದರ ಅರ್ಥ ಏನು? ಲಿಟ್ರಲ್ ಮೀನಿಂಗ್ ಏನಿದ್ರದ್ದು? ಸರಿಯಾದ ಅರ್ಥ ಏನು?
ಮೈಕ್ ಆನ್ ಆಗಿದೆಯಾ?
ಅವನ್ಗೆ ಏನು ಗೊತ್ತಿಲ್ಲ ಆದ್ರೂ ಕೂಡ ಎಲ್ಲ ಗೊತ್ತಿರೋ ತರ ಬಿಹೇವ್ ಮಾಡ್ತಾನೆ ಅಂತ.
ಹಾ, ಸೊ ಇದು ಕಾಂಟ್ರಾಸ್ಟ್. ಇದು ನಾವು ಈ ತರದ್ದು ಕಂಜಂಕ್ಷನ್ಸ್ ಬಳಸಿದಾಗ ಕಾಂಟ್ರಾಸ್ಟ್ ಇರುತ್ತೆ. Even though it was raining, they went for a walk. ಇದರ ಅರ್ಥ ಏನು? ಮಳೆ ಬರುವಾಗ ಸಾಮಾನ್ಯವಾಗಿ ವಾಕಿಂಗಿಗೆ ಹೋಗಲ್ಲ, ಹೋದ್ರು ಅಂದ್ರೆ ಅದೇನೋ ವಿಚಿತ್ರ ಅಂತ ಅರ್ಥ. ಇಲ್ಲಿ he spoke as if he knew everything. ಏನು ಗೊತ್ತಿಲ್ದೇನೆ ನಾವು ಏನು ಮಾತಾಡದೆ ಇರೋದು ಒಳ್ಳೇದು. ಇದು ನಮಗೂ ಒಳ್ಳೇದು, ಇನ್ನೊಬ್ರಿಗೂ ಒಳ್ಳೇದು. ಆದ್ರೆ ಏನು ಗೊತ್ತಿಲ್ದೇನೆ ಎಲ್ಲದೂ ಗೊತ್ತಿಲ್ಲದ ತರ ಮಾತಾಡೋದಿದೆಯಲ್ಲ, ಅದು ಅಪಾಯಕಾರಿ. ಅದು ಕಾಂಟ್ರಾಸ್ಟ್, ಅದು ಲೈಕ್ ವಿರುದ್ಧವಾಗಿರುವಂಥದ್ದು. ಸೊ ಕಂಜಂಕ್ಷನ್ ನಿಮಗೆ ಕೆಲವುದೆಲ್ಲ ವಿರುದ್ಧವಾಗಿ ವೈರುಧ್ಯ ತೋರಿಸುತ್ತೆ. ಓಕೆ, ಇಲ್ಲಿ ನೋಡಿ, she looked at me as if I had done something wrong. ಇದರ ಅರ್ಥ ಏನು? ನಾನೇನು ಮಾಡಿಲ್ಲ ಅಂತ ತಾನೆ. ನಾನೇನು ಮಾಡಿಲ್ಲ, ಆದ್ರೂ ನನ್ನನ್ನು ಅವಳು ಗುರಾಯಿಸಿ ನೋಡ್ತಾ ಇದ್ದಾಳೆ, ನೋಡಿದ್ಲು ಅಂತ ಅರ್ಥ. ಸೊ ಅಲ್ಲಿ ಏನು ನನ್ನಿಂದೇನು ತಪ್ಪಾಗಿಲ್ಲ, ನನ್ನಿಂದ ತಪ್ಪಾಗಿದ್ರು ಪರವಾಗಿಲ್ಲ. ಅವಾಗ ನಾವು ಆಸ್ if use ಮಾಡಲ್ಲ. ಆಸ್ if use ಮಾಡ, ನಾನೇ ತಪ್ಪು ಮಾಡಿದಿದ್ರೆ ನಾನು ಹೇಳ್ತೀನಿ, she looked at me, she looked at me furiously because I had done something wrong. She looked at me furiously because I had done something wrong. ಅಲ್ಲಿ ನಾವು because use ಮಾಡ್ತೀವಿ. ಕಾರಣ, ಅವಳು ನನ್ನನ್ನು ಗುರಾಯಿಸಿ ನೋಡಿದ್ಲು, ಯಾಕೆ? ನಾನೇನು ತಪ್ಪು ಮಾಡಿದ್ದೆ. ಆಸ್ if, although ಇವೆಲ್ಲ ಏನಕ್ಕೆ? ಕಾಂಟ್ರಾಸ್ಟ್, ವೈಪರೀತ್ಯ ತೋರಿಸ್ತದೆ. ಓಕೆ, ಇಲ್ಲೂ ಅಷ್ಟೇ, she behaves as though she doesn't care. ಅವಳು ಆ ತರ ಬಿಹೇವ್ ಮಾಡ್ತಾಳೆ. ಕೇರ್ ಮಾಡಬೇಕು ಅಲ್ವಾ? ಮಾಡೋದು ಮಾಡದೇ ಇರೋದು ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ಸ್ಟಿಲ್ ಕೇರ್ ಮಾಡಿದ್ರೆ ಅವ್ರಿಗೆ ರೆಸ್ಪೆಕ್ಟ್ ಸಿಗುತ್ತೆ, ಇಲ್ಲ ಅಂದ್ರೆ ಅವ್ರನ್ನು ಹಾಗೆ ಕೇರ್ ಮಾಡ್ತಾರೆ. ಆ ಮೀನಿಂಗ್ ಕೊಡುತ್ತೆ ಅಷ್ಟೇ. ಇಲ್ಲೂ ನೋಡಿ, she smiled. ನಾವೇನೋ ಒಂದು ಮಾಡಿದಾಗ ನಮಗೆ ಖುಷಿ ಆಗುತ್ತೆ, ನಮಗೇನೋ ಒಂಥರ ಕಪ್ ಸಿಕ್ಕದಾಗೆ, I mean ಏನೋ ಪ್ರೈಸ್ ಸಿಕ್ಕದಂಗೆ ಇರುತ್ತೆ. ಆ ತರ ಸ್ಮೈಲ್ ಮಾಡ್ತೀವಿ ನಾವು. ಏನು ಸಿಕ್ಕಿರಲ್ಲ, ಇಲ್ಲ, ನಮಗೆ ನಾವೇ ಸಮಾಧಾನ ಮಾಡ್ಕೊಂಡಿರ್ತೀವಿ, ಆದ್ರೆ ನಾವು ಸ್ಮೈಲ್ ಮಾಡ್ತೀವಿ. Why? Because we think that we have won a prize. Okay, ನಾವು ಬಿಫೋರ್, ಆಫ್ಟರ್ ಎರಡು ಒಂದೇನೆ, ಒಂದೇ ಅಲ್ಲ, I mean ಒಂದೇ ತರ ಇರುವಂಥದ್ದು. I call you before I leave, I call you after I leave. ನಾನು ಬಿಟ್ಟ ನಂತರ ನಿನಗೆ ಕಾಲ್ ಮಾಡ್ತೀನಿ, ನಾನು ಬಿಡೋದಕ್ಕಿಂತ ಮುಂಚೆ ನಿನಗೆ ಕಾಲ್ ಮಾಡ್ತೀನಿ, ಇಷ್ಟೇ. Same place, it depends upon situation ಅಷ್ಟೇ. Before going to bed he reads a book. Before going to bed he reads a book. ಮಲಗೋಕೆ ಹೋಗೋದಕ್ಕಿಂತ ಮುಂಚೆ ಅವನು ಪುಸ್ತಕ ಓದ್ತಾನೆ. ಇಲ್ಲಿ ನೀವು ಆಫ್ಟರ್ ಹಾಕ್ಲಿಕ್ಕಾಗಲ್ಲ. Okay, after going to bed he reads a book, that's a wrong physics. Okay, ಅದು ಮಲಗಿದ ನಂತರ ಯಾರಿಗೂ ಓದ್ಲಿಕ್ಕಾಗಲ್ಲ. I always wash my hands before eating. ಇಲ್ಲಿ ನೀವು I always wash my hands after eating, before eating and after, before and after eating, right? ಕೈ ಊಟ ಮಾಡೋದಕ್ಕಿಂತ ಮುಂಚೆನೂ ಕೈ ತೊಳಿತೀವಿ, ಊಟ ಆದ ನಂತರನೂ ಕೈ ತೊಳಿತೀವಿ. ಓಕೆ.